ಹಾಯ್, ಹಲೋ, ನಮಸ್ಕಾರ. Prathima ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ಫಿಶ್ ಫ್ರೈ ಅಂಡ್ ಫಿಶ್ ಸಾಂಬಾರ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಿದ್ದೀನಿ.
ನೋಡೋಣ
ಬನ್ನಿ, ಹೇಗೆ ಮಾಡೋದು ಅಂತ. ನಾನಿವಾಗ ಒಂದು ಪ್ಲೇಟಲ್ಲಿ ಏನೇನು ಬೇಕು ಎಲ್ಲ ತೊಗೊಂಡಿದ್ದೀನಿ. ಖಾರದ ಪುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಉಪ್ಪು, ಧನಿಯಾ ಪುಡಿ, ಅರಿಶಿನ ಪುಡಿ, ಸ್ವಲ್ಪ ಗರಂ ಮಸಾಲ ಮತ್ತು ನೆನೆಸಿಟ್ಟಿರುವಂಥ ಹುಣಸೆಹಣ್ಣು, ಓಕೆನಾ? ಇದನ್ನೆಲ್ಲ ಮಿಕ್ಸಿ ಜಾರಿಗೆ ಹಾಕಿ ಸ್ವಲ್ಪ ನೀರು ಹಾಕಿ ರನ್ ಮಾಡ್ಕೊ. ಫಿಶ್ ಫ್ರೈ ಮಾಡೋದು ಅಷ್ಟು ಸುಲಭ ಅಲ್ಲ, ಯಾಕಂದರೆ ಅದರಲ್ಲಿ ಮೇನ್ ಇಂಪಾರ್ಟೆಂಟ್ ಉಪ್ಪು, ಖಾರ, ಹುಳಿ. ನೋಡಿ, ಈ ಥರ ನೈಸ್ ಆಗಿದ್ರೆ ಸಾಕು. ನಾನಿವಾಗ ಹಚ್ಚೋದು ಹೇಗೆ ಅಂತ ಹೇಳ್ಕೊಡ್ತಿದ್ದೀನಿ ನೋಡಿ. ನಾನು ತೋರಿಸ್ತಾ ಇರೋ ಥರನೇ ಹಚ್ಚಿದರೆ ತುಂಬ ಚೆನ್ನಾಗಿ ಒಳಗೆ ಹೊರಗೆಲ್ಲ ಉಪ್ಪು ಖಾರ ಎಲ್ಲ ಹತ್ತುತ್ತೆ. ಈ ಥರ ಎಲ್ಲ ತಿರ್ಗಾ ಮುರ್ಗಾ ಮಾಡಿ ಹಚ್ಚಬೇಕು. ನಿಮಗೆ ಇನ್ನೊಂದು ಗೊತ್ತಿರ್ಬೋದು, ಮೀನು ಸಾರು ಅಂದರೆ ಮಲೆನಾಡು ಸೈಡ್ ಅಂತೂ ಸೂಪರ್ ಅಲ್ವಾ? ಹಾಗೆ ನಮ್ಮಮ್ಮ ಮಲೆನಾಡು ಸೈಡ್ ಆಗಿರೋದ್ರಿಂದ ನಮ್ಮಮ್ಮ ಹೀಗೆ ಸೈ ಮಾಡ್ತಿದ್ದಿದ್ದು ನನಗಂತೂ ತುಂಬಾ ಇಷ್ಟ ಆಗುತ್ತೆ. ನೋಡಿ, ಈ ಥರ ಫುಲ್ಲು ಕ್ಲಿಯರಾಗಿ ಹಚ್ಚಿಟ್ಟಿದ್ದೀನಿ, ಓಕೆನಾ? ಈಗ ಸಾಂಬಾರು ಮಾಡೋದು ಹೇಗೆ?
ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು,
ಕೊಬ್ಬರಿ, ಖಾರದ ಪುಡಿ, ಗರಂ ಮಸಾಲ, ಅರಿಶಿನ ಪುಡಿ, ಧನಿಯಾ ಪುಡಿ, ಸ್ವಲ್ಪ ಕಾಳು ಮೆಣಸು ಹಾಕಿದ್ರೆ ಮಸ್ತಾಗುತ್ತೆ ಸಾಂಬಾರು. ಮತ್ತು ಚಕ್ಕೆ, ಲವಂಗ, ಏಲಕ್ಕಿ, ಸ್ವಲ್ಪ ಮೆಂತೆನ ಸ್ವಲ್ಪ ಬೆಚ್ಚಗೆ ಮಾಡಿ ಹಾಕಬೇಕು. ಶುಂಠಿ, ಬೆಳ್ಳುಳ್ಳಿ ಮತ್ತು ಹುಣ್ಸೆಹಣ್ಣಂತೂ ಮೇನ್ ಇಂಪಾರ್ಟೆಂಟು. ಓಕೆ, ಒಂದು ಮುದ್ದೆ ಊಟ ಮಾಡೋರು ಎರಡು ಮುದ್ದೆ ಅಂತೂ ಪಕ್ಕ ಊಟ ಮಾಡ್ದೇ ಎದ್ದೇಳಲ್ಲ ನೋಡಿ, ಅಷ್ಟು ಚೆನ್ನಾಗುತ್ತೆ. ಎರಡು ಮೆಣ್ಸಿನ್ಕಾಯಿ ಒಗ್ಗರಣೆ ಕೊಟ್ರಂತೂ ಅದ್ರ ಸ್ಮೆಲ್ ಘಮ ಘಮ ಅಂತ ಇರುತ್ತೆ. ಇಷ್ಟೇ ನೋಡಿ ಮೀನು ಸಾರು ಮಾಡೋದು. ಇದಕ್ಕೆ ಉಪ್ಪು ಖಾರ ಹುಳಿ ಬಂದಿದ್ದರೆ ಮಸ್ತಾಗುತ್ತೆ ನೋಡಿ, ಇಷ್ಟೇ. ಇದಕ್ಕೆ ಸ್ವಲ್ಪ ಉಪ್ಪು ನಮಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಂಡು, ಕ್ವಾಂಟಿಟಿ ನಿಮಗೆ ಎಷ್ಟು ಬೇಕಾಗುತ್ತೋ ಅಷ್ಟು. ನಿಮ್ಮ ಮನೇಲಿ ಜಾಸ್ತಿ ಜನ ಇದ್ದರೆ ಸ್ವಲ್ಪ ಜಾಸ್ತಿ ಹಾಕಬೇಕು. ನಮ್ಮ ಮನೇಲಿರೋದು ನಾವೇ ನಾಲ್ಕು ಮಂದಿ, ಹಾಗಾಗಿ ನಾನು ಇಷ್ಟು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಕುದಿಯುವಾಗ ಮೀನನ್ನು ಹಾಕಿ ಪ್ಲೇಟ್ ಮುಚ್ಚಿ ಒಂದೇ ಒಂದು ಕುದಿ ಮುಚ್ಚಿ ಕುದಿಯಬೇಕಾದ್ರೆ ಆಫ್ ಮಾಡಿಬಿಟ್ರೆ ಸಾಂಬಾರು ರೆಡಿ, ಓಕೆನಾ? ಈ ಕಡೆ ಫ್ರೈ ಮಾಡೋಣ ನೋಡಿ. ಇವಾಗ ಫಿಶ್ ಫ್ರೈ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ನಮ್ಮ ಅಜ್ಜಿ ಊರ ಕಡೆ ಅಂದರೆ ಮಲೆನಾಡು ಸೈಡು ಮೀನು ಫ್ರೈ ಮಾಡ್ತಾರೆ ಅಂದರೆ ಒಂದು ಮೂರು ನಾಲ್ಕು ಟೈಪ್ ಮಾಡ್ತಾರೆ. ಬಟ್ ನಾನಿವತ್ತು ತವಾ ಫ್ರೈ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ.
ತವಾನ ಒಲೆ ಮೇಲಿಟ್ಟು ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಮೀನು ಅರ್ಧ ಗಂಟೆ ನೆನೆಸಿಟ್ಟಿದ್ವಲ್ಲ, ಆ ಮೀನನ್ನ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡಬೇಕು.
ಕೊನೆಗೂ ಫಿಶ್ ಫ್ರೈ ರೆಡಿ. ನೀವೇನಾದರೂ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ಹಾಗೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಯಾವುದೇ ವೀಡಿಯೋ ಅಪ್ಲೋಡ್ ಮಾಡಿದ್ರು ಫಸ್ಟ್ ನಿಮಗೆ ಫೋನ್ಗೆ ಬರೋ ಹಾಗೆ ಮಾಡ್ಕೊಳ್ಳಿ. ಪ್ಲೀಸ್ ಈ ವಿಡಿಯೋ ಹೇಗಿದೆ ಅಂತ ಕಾಮೆಂಟ್ ಹಾಕಿ. Thank you for watching my video.